Siddaramaiah ವಿರುದ್ಧ ಆರೋಪವನ್ನ ಮಾಡಲಾಗಿತ್ತು. 1,000 ಕೋಟಿ ರೂಪಾಯಿ ಲಂಚವನ್ನ ಕೊಟ್ಟಿದ್ದಾರೆ, ಕಪ್ಪವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅಂತ ಗೋವಿಂದರಾಜು ಅವರ ಡೈರಿಯ ಆಧಾರದ ಮೇಲೆ ಯಡಿಯೂರಪ್ಪ ಈ ಆರೋಪವನ್ನು ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ MLC Govindaraju ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ನಾನು ಇಷ್ಟೇ ಹೇಳೋದು, ಇದ್ರೆ ದಾಖಲೆ ಕೊಡಕ್ಕೆ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ, ಇಷ್ಟೇ ಆಯ್ತಾ? ನಾನು ಆಲ್ರೆಡಿ ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಪರ ಇದು ನೋಟಿಸ್ ಕೊಟ್ಟಾಗಿದೆ, ಕಾಪಿ ಇನ್ 1 ಅವರಲ್ಲಿ ಕಳಿಸ್ತೀನಿ.
ಸರ್, ಈಗ ಎಲ್ಲ ಬಿಟ್ಕೊಟ್ಟು ಗೋವಿಂದರಾಜ್ ಅವ್ರ ಹೆಸರು ಯಾಕೆ ಹೇಳಿದ್ರು ಅಂತೇಳಿ.
ಹಾ, ಬಹಳ ಪ್ರೀತಿ ಇರೋದಕ್ಕೋಸ್ಕರ ಹೇಳಿರ್ತಾರೆ, ಅದಕ್ಕೆ ನಾನೇನ್ ಮಾಡಕ್ಕಾಗ್ತದೆ?
ಅಲ್ಲ, ಕೆಲವೊಂದು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, ಸ್ಟೀಲ್ ಬುಕ್ ಅಲ್ಲಿ ಇಂತಿಷ್ಟು ಕೋಟಿ ಬಂದಿದೆ.
ಹಾ, ಅಲ್ಲ ದಾಖಲೆ, ಅದೇ ದಾಖಲೆ ಕೊಟ್ರೆ ನಾನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, without document I cannot speak. ಆಗ್ಬೋದಾ? ಹಾ, ಅದು ಐಟಿನವ್ರು ಕೇಳಿ ನೀವು, ಅವ್ರು ಹೇಳ್ತಾರೆ. ನಾನು I cannot answer that. It is between me and IT department, nobody knows.
ಹಾಗಾದ್ರೆ ಯಡಿಯೂರಪ್ಪ ಅವರು ಹೇಳಿ ಸತ್ಯ ಅಂತ.
ಅಲ್ಲ, ನೀವು ಅವ್ರನ್ನೇ ಕೇಳಿ, ನೀವು IT department ಕೇಳಿದ್ರೆ ಅವ್ರು ಹೇಳ್ತಾರೆ ಇತ್ತೋ ಇಲ್ವೋ, ಏನ್ ನಮ್ಮ ಮಾಹಿತಿ ಬೇಕೋ ನೀವು ಅವ್ರನ್ನ ಕೇಳಿ.
ಅಲ್ಲ, IT ಇಂದ ಕೆಲವು ಮಾಹಿತಿ ಸೋರಿಕೆ ಆಗ್ತಾ ಇದೆ ಹಾಗಿದ್ರೆ ಅಂತ ಹೇಳ್ತೀರಾ?
ಅದನ್ನ ಅವ್ರನ್ನೇ ಕೇಳಿ ನೀವು.
ಅಲ್ಲ, ನಿಮ್ಮ ಮೇಲೆ ಈ ರೀತಿ ಆರೋಪ ಮಾಡ್ತಾರಂದ್ರೆ ಯಡಿಯೂರಪ್ಪನವರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಈಗ ಅದಕ್ಕೊಂದು ಇವ್ರು ಕೊಟ್ಟಿದ್ದೀನಿ ಮಾಹಿತಿ, ನಾನು IT department ಏನ್ ಲೆಟರ್ ಬರ್ತೀನಿ ಇವ್ರು ಕೊಡ್ತಾರೆ, ಅದು ನಿಮ್ಗೆಲ್ಲ ಹಂಚ್ತಾರೆ ಈಗ. ಆಗ್ಬೋದಾ? Right.
Thank you.
Thank you
Any document if they produce, I will answer for that. Okay.
ಏನು ಸರ್, ಏನು ಐಟಿಗೆ ಏನಂತ ಬರೋದು?
ಹಾ, ಕೊಡ್ತಾರೆ ಇವ್ರು,
ಅಲ್ಲ, ಆಯ್ತು, ಕಾಪಿ ಐತೆ, ನೀವು ಏನು?
ಕೊಡ್ತಾರೆ ಅವರು ಮಾಹಿತಿ ಕೊಡ್ತಾರೆ ಮೇಡಮ್ ಅವರು
ಅಲ್ಲ, ಒಂದ್ 2 ನಿಮಿಷ ಬ್ರೀಫ್ ಮಾಡ್ಬಿಡಿ ಅಂತ.
Absolutely it is false allegation.
ಕೊಡ್ತಾರೆ. ಹಾ,
Absolutely it is false. False allegation.
ನಾನು ಯಾಕೆ ಎಲಿಗೇಷನ್, ಅವ್ರು ಮಾಹಿತಿ ಕೊಟ್ರೆ ನಾನು ಹೇಳ್ಬೋದು ತಾನೆ ನಿಜಾನ ಸತ್ಯನ ಅಂತೇಳಿ, ಅಷ್ಟೇನೆ. Right, thank you.
Yes sir, thank you.
Legal notice serve ಮಾಡಿದ್ದೀನಿ, ಒಂದು ಕಾಪಿ ಕಳಿಸ್ತೀನಿ ಇನ್ನು 1 ಅವರ್.
ಈಗ ಮಾನನಷ್ಟ ಮೊಕದ್ದಮೆ ಎಷ್ಟು ಕೋಟಿಗೆ ಹಾಕಿದ್ದೀರಾ ಸರ್ ನೀವು?
ಅದ್ರಲ್ಲಿ ಎಲ್ಲ ಇದೆ, ನೀವು ಓದ್ಕೊಂಬಿಡಿ.
ಅಲ್ಲ, ನೀವು ಓವರಾಲ್ ಆಗಿ ಜಸ್ಟ್ ಒಂದೆರಡು ಲೈನ್ ಹೇಳ್ಬಿಡಿ.
ಕೊಡ್ತೀನಿ, ಓದ್ಕೊಳ್ಳಿ ನೀವು, ಅದನ್ನ ನಿಮ್ಗೆ ಕೊಡ್ತೀನಿ.
ಅಲ್ಲ, ಎಷ್ಟು ಕೋಟಿಗೆ ಮಾನನಷ್ಟ ಮೊಕದ್ದಮೆ?
ಮಾನನಷ್ಟ ಅಲ್ಲಲ್ಲ, ಅದನ್ನೆಲ್ಲ ನಾನು ಏನು ಹೇಳೋದಿಲ್ಲ. ಮಾನನಷ್ಟದ ಮೊಕದ್ದಮೆದು ಲೀಗಲ್ ನೋಟಿಸ್ ಸರ್ವ್ ಮಾಡಿದ್ದೀನಿ, ಅದು ಕಾಪಿ ನಿಮಗೆ ಕಳಿಸ್ತೀನಿ. ಓಕೆ.
ಯಡಿಯೂರಪ್ಪ ಅವರು ಈಗಾಗಲೇ ಹೇಳಿದ್ದಾರೆ, ಏನೇ ಮಾತ್ರ ಎದುರಿಸಕ್ಕೆ
ನೋಡಿ ಸ್ವಾಮಿ, ಅವರು ಹಿರಿಯ ರಾಜಕಾರಣಿ, ಅವರು ನಾವು ಅವ್ರ ಬಗ್ಗೆ ಏನು ಮಾತಾಡಕ್ ಹೋಗೋದಿಲ್ಲ. ನಾನು ವಿತೌಟ್ ಡಾಕ್ಯುಮೆಂಟ್ ಯಾವುದು ಮಾತಾಡೋದಿಲ್ಲ. I cannot speak against anybody.
ಅದಲ್ಲದೆ ದಾಖಲೆ ಕೂಡ ಬಿಡುಗಡೆ ಮಾಡ್ತೀನಿ ಸಮಯಕ್ಕೆ ಅಂತ ಹೇಳಿದ್ದಾರೆ.
ಮಾಡ್ಲಿ, ಏನ್ ತೊಂದರೆ ಇಲ್ಲಲ್ಲ. We are not afraid of anything.
ನೀವು ಲೀಗಲ್ ಬ್ಯಾಟಲ್ ಮಾಡೋದು ತೀರ್ಮಾನ.
Yes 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 yes.
Thank you sir, thank you.